Hello, welcome, thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ? ಇಪ್ಪತ್ತೊಂದು ದಿನದ ಮನಿ ಮ್ಯಾನಿಫೆಸ್ಟೇಷನ್ ಅಥವಾ ಮನಿ ಅಟ್ರಾಕ್ಷನ್ ಕೋರ್ಸ್ ಅಥವಾ how to become money attracting person ಅಥವಾ ನಿಮ್ಮ ಜೀವನದಲ್ಲಿ ನೀವು ಅತ್ಕೊಂಡು ಅಂದ್ಕೊಂಡಿರುವಷ್ಟು ಹಣನ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಬೇಕಾಗಿರುವಂಥ ಸ್ಕಿಲ್ಸ್ ಏನು, ಬೇಕಾಗಿರುವಂಥ switch code, mantras, chantings, meditation, switch codes, angel numbers, angel prayers, ಇದು ಎಲ್ಲದನ್ನು ನೆಕ್ಸ್ಟ್ ಟ್ವೆಂಟಿ ಒನ್ ಡೇಸ್ ನಾನು ಟೀಚ್ ಮಾಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರೋವಂಥವ್ರು ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಕೋರ್ಸ್ನ ಜಾಯಿನ್ ಮಾಡಿ. ಡಿಸೆಂಬರ್ ಫಸ್ಟಿಂದ ಇದು ಶುರುವಾಗ್ತಾ ಇದೆ. ಟೋಟಲ್ ಟ್ವೆಂಟಿ ಒನ್ ಡೇಸ್ ಇರುತ್ತೆ. ಇವತ್ತಿನ ಟಾಪಿಕ್ ಟ್ವೆಂಟಿ ಟ್ವೆಂಟಿ ಸಿಕ್ಸ್ಗೆ Univers ನಿಮಗೆ ಯಾವ ರೀತಿ ತಯಾರು ಮಾಡ್ತಿದೆ. ಈಗ ನೀವು ಅನ್ಕೋಬಹುದು, ನನಗೀಗೆಲ್ಲ ಕಷ್ಟ ಬರ್ತಿದೆ, what next? ಅಥವಾ ಈಗ ಈ ಕೆಲಸ ನಂದು ಸ್ಟಾಪ್ ಆಗಿದೆ, what next? ಅಥವಾ ನನ್ನ ಜೀವನದಲ್ಲಿ ಯಾರೂ ಕ್ರಿಯೇಟ್ ಮಾಡಿರುವಂತಹ ತೊಂದರೆಯಿಂದ, ಯಾರೋ ಕ್ರಿಯೇಟ್ ಮಾಡಿರೋ ತೊಂದರೆಯಿಂದ ನಾನು ಯಾಕೆ ಕಷ್ಟ ಅನುಭವಿಸ್ತಾ ಇದ್ದೀನಿ? ಅಥವಾ ಯಾರೋ ಬಿಟ್ಟು ಹೋಗ್ತಿದ್ದಾರೆ ನಿಮ್ಮ ಜೀವನದಿಂದ, ಅಂದರೆ ಈಗ ರೀಸೆಂಟಾಗಿ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ನೀವು ಸಪ್ರೇಷನ್ ಆಗಿದ್ದೀರಾ, ಈ ಥರದ ವಿಷಯದಲ್ಲೂ ಆಗಿರಬಹುದು. ಬಟ್ why ಅನ್ನೋದಕ್ಕೆ Univers ನಿಮಗೆ ಯಾವ ರೀತಿ ತಯಾರು ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಈ ಒಂದು ರೀಡಿಂಗ್ ಮಾಡೋದಕ್ಕೆ ಮೂರು ಪೈಲ್ನ ಸೆಗ್ರಿಗೇಟ್ ಮಾಡಿದ್ದೀನಿ. ಜೊತೆಗೆ ಕಾರ್ಡ್ಸ್ ನಿಮಗೆ ಇಂಟಿಟ್ಯೂವ್ ಆಗಿ ಚೂಸ್ ಮಾಡಬೇಕು ಅಂತಂದರೆ ಕಾರ್ಡ್ಸ್ನ ಚೂಸ್ ಮಾಡಿ, ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ ಪ್ರಕಾರ ಚೂಸ್ ಮಾಡಬೇಕು ಅಂದರೆ ಡೇಟ್ ಆಫ್ ಬರ್ತ್ ಪ್ರಕಾರ ಚೂಸ್ ಮಾಡಿ. ಮತ್ತು ಕ್ರಿಸ್ಟಲ್ ಪೈಲ್ ನಂಬರ್ ಒನ್ಗೆ ಕಾರ್ನೀಲಿಯನ್, ಇದೆಲ್ಲ ಡ್ಯಾಮೇಜ್ ಅಲ್ಲ, ಇದು ಹೀಗೆ ಬರೋದು, ಭೂಮಿಯೊಳಗಡೆ ಹೀಗೆ ಇರುತ್ತೆ, ಕಾರ್ವಿಂಗ್ ಮಾಡಿ ತೆಗಿತೀವಿ. ಸೊ ಇದು ಎಲ್ಲ ಹೀಗೆ ಬರೋದು. ಇದು ಕಾರ್ನೀಲಿಯನ್ ಕ್ರಿಸ್ಟಲ್. ಇದು ನಿಮಗೆ ಅಟ್ರಾಕ್ಟ್ ಆದರೆ ಇದನ್ನು ಚೂಸ್ ಮಾಡಿ. ಪೈಲ್ ನಂಬರ್ ಒನ್ ಇದನ್ನು ಚೂಸ್ ಮಾಡಿ. ಪೈಲ್ ನಂಬರ್ ಟೂ ಇದು ಲ್ಯಾಬ್ರೋಡರೈಡ್ ಫ್ಲವರ್ ರೋಸ್, ಇದು ಇದು ಅಟ್ರಾಕ್ಟ್ ಆದರೆ ಪೈಲ್ ನಂಬರ್ ಟೂನ ಚೂಸ್ ಮಾಡಿ. ಈ ಡೇಟ್ ಆಫ್ ಬರ್ತ್ ನಿಮ್ಮದಾದರೆ pile number two. Number three ಇದು ಸೆವೆನ್ ಚಕ್ರ ವಾಂಡ್ ಅಂತ ಕರಿತೀವಿ. ಇದರಲ್ಲಿ ಏಂಜಲ್ ಇದ್ದಾರೆ, ಸೆವೆನ್ ಚಕ್ರ ಇದೆ, ಇದು ರೋಸ್ ಕ್ವಾರ್ಟ್ಸ್ ಇರುತ್ತೆ. ಈ ವಾಂಡ್ ನಿಮಗೆ ಅಟ್ರಾಕ್ಟ್ ಆದರೆ ಇದನ್ನು ಚೂಸ್ ಮಾಡಿ. ಮತ್ತು ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಇದನ್ನು ಚೂಸ್ ಮಾಡಿ. ಇಷ್ಟೊತ್ತಿಗಾಗಲೇ ಒಂದು ಪೈಲ್ನ ನೀವು ಆಯ್ಕೆ ಮಾಡಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ರೀಡಿಂಗ್ನ ಶುರು ಮಾಡ್ತಿದ್ದೀನಿ. Let us start. Hello, pile number one, ಈ ಡೇಟ್ ಆಫ್ ಬರ್ತ್ ನೀವು ಚೂಸ್ ಮಾಡಿದರೆ, ಈ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿದರೆ ನೋಡೋಣ Univers ನಿಮಗೆ ಬರುವಂಥ ದಿನಗಳಿಗೆ ಹೇಗೆ ರೆಡಿ ಮಾಡ್ತಾ ಇದ್ದಾರೆ. It's time for healing, not war. ಕಾಣಿಸ್ತಾ ಇದೆಯಾ? Number thirty, Wait for important information. The dream. Grounding, go deep, explore your roots. Okay. The Lovers, Nine of Cups, Wheel of Fortune, the Emperor, Queen of Cups. <clears throat> So pile number one, universe ಮೊದಲಿಗೆ ನಿಮಗೆ ಹೇಳ್ತಾ ಇರೋವಂಥದ್ದು ಪ್ಲೀಸ್ ಟೇಕ್ ರೆಸ್ಟ್. ನಿಮ್ಮ ಗ್ರೌಂಡಿಂಗ್ ತುಂಬ ಇಂಪಾರ್ಟೆಂಟ್ ಇದೆ. ಆಕ್ಸಿಡೆಂಟ್ಲಿ ನೀವು ಇಲ್ಲಿ ನೋಡ್ಬೋದು red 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 red. So ನೀವು ನೀವು ಚೂಸ್ ಮಾಡಿರುವಂಥ ಕ್ರಿಸ್ಟಲ್ ಸಹ ಈ ಒಂದು ಕಾರ್ನೇಲಿಯನ್ ಆಗಿದೆ. ಇದು ಸಹ ಗ್ರೌಂಡಿಂಗ್ ಕ್ರಿಸ್ಟಲ್ಲೇ. ಇದನ್ನು ನಾವು ಸೆವೆನ್ ಚಕ್ರದಲ್ಲಿ ಬೇಸ್ ಚಕ್ರ ಹೀಲ್ ಮಾಡೋದಕ್ಕೆ ಬಳಸ್ತೀವಿ. ಸೊ ಈ ಕ್ರಿಸ್ಟಲೇ ನಿಮ್ಗೆ ಅಟ್ರಾಕ್ಟ್ ಆಗಿದೆ. ಜೊತೆಗೆ ಇಲ್ಲಿ ಯಾರಿಗಾದರೂ P C O D, P C O S problem ಇದ್ದರೆ ಈ ಒಂದು ಕ್ರಿಸ್ಟಲ್ ಹೆಲ್ಪ್ ಮಾಡುತ್ತೆ ಹೀಲ್ ಮಾಡೋದಕ್ಕೆ. ಮೇ ಬಿ ನೀವು ಕಾರ್ನೇಲಿಯನ್ನ ಯೂಸ್ ಮಾಡ್ತಾ ಇರಬಹುದು ಅಥವಾ ನಿಮ್ಮ ಬೇಸ್ ಚಕ್ರ ಬ್ಲಾಕ್ ಆಗಿರುವಂಥ ಸಾಧ್ಯತೆಗಳು ಇದೆ. ಯಾಕಂದರೆ ಪ್ರೀತಿಯಲ್ಲಿ ನಿಮಗೆ ತೊಂದರೆ ಕೊಟ್ಟಿರುವಂಥವರು ಅಥವಾ ಪ್ರೀತಿಯಲ್ಲಿ ಬೇಜಾರು ಮಾಡಿರುವಂಥವರು, ನಿಮ್ಮನ್ನು ದೂರ ಮಾಡಿರುವಂಥವ್ರ ನೆನಪು ನಿಮ್ಮನ್ನು ಕಾಡ್ತಾ ಇದೆ. ಎಲ್ಲೋ ಒಂದು ಕಡೆ ನಿಮಗೆ ಅಲೋನ್ ಆಗಿರಬೇಕು ಅಂತ ಅನ್ನಿಸ್ತಾ ಇದೆ. ಯಾರೂ ಬೇಡ, ಎಲ್ಲರನ್ನೂ ಬಿಟ್ಬಿಡ್ಬೇಕು, ಯಾರೂ ನನಗೆ ಡಿಸ್ಟರ್ಬ್ ಮಾಡೋದು ಬೇಡ ಅನ್ನೋ ರೀತಿಯಲ್ಲಿ ನಿಮ್ಮದೇ ಆದ ಒಂದು ಪರ್ಸ್ನಲ್ ಸ್ಪೇಸ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ my dear. ಈಗ ಇವ್ರ ಕೈಯಲ್ಲಿ ಮಣ್ಣನ್ನು ಹೋಲ್ಡ್ ಮಾಡಿದ್ದಾರೆ, ನೀವು ನೋಡಬಹುದು, ಅದು ಮರಳು. ಸೊ Let go ಅನ್ನೋದು ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂದರೆ, ನೀವು ಮರಳನ್ನು ಹಿಡಿದಿಟ್ಕೊಳ್ಳಿ, ಸಮುದ್ರದ ಮರಳು, ಸಮುದ್ರದಲ್ಲಿ ಇರುವಂಥ ಮರಳನ್ನು ಹಿಡಿದಿಟ್ಕೊಳ್ಳೋಕೆ ಟ್ರೈ ಮಾಡಿ. ಎಷ್ಟೇ ಟೈಟಾಗಿ ಹಿಡ್ಕೊಂಡ್ರು ಅದು ಸೋರ್ ಹೋಗುತ್ತೆ, ನಮ್ಮ ಕೈಯಿಂದ ಬಿದ್ದು ಹೋಗುತ್ತೆ. ಹಾಗೆಯೇ ನಿಮ್ಮ ಜೀವನದಲ್ಲಿ let go ಮಾಡೋದು ಅಷ್ಟೇ ಇಂಪಾರ್ಟೆಂಟ್. Let go ಮಾಡಿದಾದ ಮೇಲೇ ಒಂದು ಸೆಕ್ರಲ್ ಪ್ಲೇಸ್ ಒಂದು ಕ್ರಿಯೇಟ್ ಆಗುತ್ತೆ. ಆಗ ನಿಮ್ಮ ಜೀವನದಲ್ಲಿ ಕ್ಲೆನ್ಸಿಂಗ್ ಶುರುವಾಗತ್ತೆ. ಇಲ್ಲಿ ನೋಡ್ಬೋದು, ನಾನು ತುಂಬ ಸತಿ ಹೇಳಿದ್ದೀನಿ, ಸೇಜ್ನ ತೋರಿಸಿದ್ದೀನಿ. ಸೇಜಿಂದ ನಿಮ್ಮ ಮನೇನ ಕ್ಲೆನ್ಸ್ ಮಾಡ್ಕೊಳ್ಳಿ. ಮನಿ ಬ್ಲಾಕೇಜಸ್ ಇದ್ದರೆ ಈ ಒಂದು ಫೈರ್ ಎನರ್ಜಿ ಅಂದರೆ ಮನಿ ಕ್ಯಾಂಡಲ್ನ ಯೂಸ್ ಮಾಡಿ ಕ್ಲೆನ್ಸ್ ಮಾಡ್ಕೊಳ್ಳಿ. ಪ್ಯಾಲಸ್ಯಾಂಟೋ ಯೂಸ್ ಮಾಡಿ, ಊದುಬತ್ತಿ ಯೂಸ್ ಮಾಡಿ. ಇದರಿಂದ ನಿಮ್ಮ ಮನೆ ಮನಸ್ಸು ಕ್ಲೆನ್ಸ್ ಆಗತ್ತೆ. ಇಲ್ಲಿ ನೋಡ್ಬೋದು, ನಿಮ್ಮ ಸೆಕ್ಷುಯಲ್ ಡಿಸೈರ್ಸ್ ಆಗಿರ್ಬೋದು ಅಥವಾ ಆ ವ್ಯಕ್ತಿಯಿಂದ ಮೋಸ ಹೋಗಿರೋದಾಗಿರ್ಬಹುದು, ಇದೆಲ್ಲ ಮೆಮೊರೀಸ್ ನಿಮ್ಮನ್ನು ನಿದ್ದೆ ಮಾಡೋದಕ್ಕೆ ಕೊಡ್ತಾ ಇಲ್ಲ. ಇನ್ನು ಕೆಲವೊಬ್ರಿಗೆ ಏನಾಗಿದೆ ಅಂದರೆ ಬ್ಯಾಡ್ ಡ್ರೀಮ್ಸ್ ಬರುವಂಥದ್ದು, ರಾತ್ರಿ ಎಲ್ಲ ಕೆಟ್ಟ ಕನಸು ಬರುವಂಥದ್ದು. ಇದು ಏನಾಗುತ್ತೆ ಅಂದರೆ peace of sleep, peace sleep ಆಗ್ತಾ ಇಲ್ಲ. ತುಂಬ ಡಿಸ್ಟರ್ಬ್ ಸ್ಲೀಪ್ ಇರೋದ್ರಿಂದ ಬೆಳಗ್ಗೆ ಅವ್ರಿಗೆ ಆ್ಯಕ್ಟಿವ್ ಆಗಿ ಇರೋದಕ್ಕೆ ಆಗ್ತಾ ಇಲ್ಲ. ನಿಮಗೆ ಇಲ್ಲಿ Univers ಯಾವ ರೀತಿ ಪ್ರಿಪೇರ್ ಮಾಡ್ತಿದೆ ಅಂದರೆ, ಈ ಒಂದು ನಾರ್ಮ್ಸ್ ನಾರ್ಮಲ್ ಇಲ್ಲ. ಕ್ವೀನ್ ಆಫ್ ಕಪ್ಸ್, ಇಲ್ಲೊಂದು ಬೌಲ್ ಇದೆ, ಅವ್ರ ಕತ್ತಲ್ಲಿ ಒಂದು ಡಾಲರ್ ಇದೆ. ನೀವು ಅಬ್ಸರ್ವ್ ಮಾಡ್ಬೋದು, ನಿಮ್ಮ ಇವ್ರ ಕತ್ತಲ್ಲೂ ಒಂದು ಡಾಲರ್ ಇದೆ. ಸೊ ನಿಮ್ಮ ಡಾಲರ್ ಇಂದ ನಿಮ್ಗೆ ಯಾವುದೋ ಒಂದು ಲಕ್ ಶುರು ಆಗುವಂಥದ್ದಿದೆ. ನೀವು ವೇರ್ ಮಾಡಿರುವಂಥ ಡಾಲರ್ ಅದು ಯಾರು ಗಿಫ್ಟ್ ಕೊಟ್ಟಿರಬಹುದು ಅಥವಾ ನೀವೇ ತೊಗೊಂಡಿರಬಹುದು ಅಥವಾ ತಾಲಿಸ್ಮಾನ್ ಆಗಿರಬಹುದು, ಅದು ಅದನ್ನು ನೀವು ಯೂಸ್ ಮಾಡ್ತಾ ಇರಬಹುದು ಅಥವಾ ಆಮ್ಯುಲೆಟ್ ಆಗಿರಬಹುದು. ಸೊ ಅದು ನಿಮ್ಮನ್ನು ಒಂದು ರೀತಿಯ ಪ್ರೊಟೆಕ್ಷನ್ ಮತ್ತು ಹೀಲಿಂಗ್ ಮತ್ತು ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲದನ್ನು ಪ್ರೊವೈಡ್ ಮಾಡಿ ನಿಮ್ಮ ಒಂದು ಮುಂದಿನ ನಡೆಗೆ ಸ್ವಿಚ್ ಅನ್ನೋದನ್ನು ಕೊಡ್ತಾ ಇದೆ. ವೀಲ್ ಆಫ್ ಫಾರ್ಚೂನ್ ಏನು ಬಹಳ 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 ಡೆವಲಪ್ಮೆಂಟ್, ಕಂಪ್ಲೀಷನ್ನೆಸ್, ಪರ್ಫೆಕ್ಷನ್ನೆಸ್, Univers ನಿಮ್ಮ ಜೊತೆಗೆ ಇದ್ದಾರೆ ಅನ್ನೋದಕ್ಕೆ ಈ ಒಂದು ಕಾರ್ಡ್, ಇದು ಎಂಪರರ್ ಕಾರ್ಡ್. ಇಲ್ಲಿ ನೋಡ್ಬೋದು Univers ಇದೆ. ಸೊ Univers ನಿಮಗೆ ಈ ರೀತಿ ಹೆಲ್ಪ್ ಮಾಡ್ತಾ ಇದ್ದಾರೆ. Thank you pile number one. Hello pile number two. ಈ ಒಂದು ಬ್ಯೂಟಿಫುಲ್ ಲ್ಯಾಬ್ರೋಡರೈಡ್ ನೋಡ್ಬೋದು, ಇಲ್ಲಿ ಶೈನ್ ಯಾವ ರೀತಿ ಆಗ್ತಾ ಇದೆ. ಈ ಲ್ಯಾಬ್ರೋಡರೈಡ್ ಫ್ಲವರ್ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ, ಈ ಒಂದು ಡೇಟ್ ಆಫ್ ಬರ್ತಲ್ಲಿ ನೀವು ಹುಟ್ಟಿರೋರಾಗಿದ್ದರೆ ಈ ಒಂದು ರೀಡಿಂಗ್ ನಿಮಗೋಸ್ಕರ. Evil queen, you deserve sugar not salt. Pile number two, ಮತ್ತೆ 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 ರೀಸೆಂಟಾಗಿಯೂ ಹೇಳಿದ್ದೀನಿ ನಾನು, ಬ್ಲ್ಯಾಕ್ ಮ್ಯಾಜಿಕ್ ಪ್ರೊಟೆಕ್ಷನ್ ಬ್ರಾಸ್ಲೆಟ್ ತಗೊಳ್ಳಿ ಅಂತ. ನೀವು ಮತ್ತೆ ಪೈಲ್ ನಂಬರ್ ಟೂ ಟೂನೇ ಚೂಸ್ ಮಾಡಿದರೆ ದಯವಿಟ್ಟು ಇದನ್ನು ಪರ್ಚೇಸ್ ಮಾಡಿ.
Magic Guardian again. <laughs> What to say? Second confirmation. So protect yourself ಅನ್ನುವಂಥದ್ದು. Trust there is a divine plan. Success. Four of Cups, Six of Pentacles, Justice, Nine of Wands, Four of Wands. Pile number two. Univers ನಿಮಗೆ ಯಾವ ರೀತಿ ರೆಡಿ ಮಾಡ್ತಾ ಇದ್ದಾರೆ ಅಂತಂದರೆ, ನಿಮ್ಮ ಜೀವನದಲ್ಲಿ ಆಲ್ರೆಡಿ ಬ್ಲಾಕೇಜಸ್ನ ನೀವು ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ. ಒಂದು ಡಿಸಿಪ್ಲಿನ್ ಇತ್ತು ಟ್ವೆಂಟಿ ಟ್ವೆಂಟಿ ಫೈವ್ ಸ್ಟಾರ್ಟಿಂಗಲ್ಲಿ, ಆದರೆ ಎಂಡ್ ಆಗ್ತಾ ಆಗ್ತಾ ಡಿಸಿಪ್ಲಿನ್ನ ಕಳ್ಕೊಂಡಿದ್ದೀರಾ. ಬೇಗ ಎದ್ದೇಳೋದಾಗಿರಬಹುದು, ನೀಟಾಗಿ ರೆಡಿ ಆಗೋದಾಗಿರಬಹುದು, ಡಯಟ್ ಫಾಲೋ ಮಾಡೋದಾಗಿರಬಹುದು, ಅಥವಾ ಒಳ್ಳೆ ಪುಸ್ತಕಗಳನ್ನು ಓದೋದಾಗಿರಬಹುದು. ಈ ರೀತಿಯ ಎಲ್ಲದನ್ನು ನೀವು ಇವಾಗ ಮರೆತು ಬಿಟ್ಟಿದ್ದೀರಾ. ನಿಮ್ಮನ್ನು ಒಂದು ರೀತಿ ಬಂಧನದಲ್ಲಿ ಇಟ್ಟಿರೋ ರೀತಿ, ಅಂದರೆ ಒಂದು ರೀತಿ ಲೇಝಿ ಪಿಗ್ ಅನ್ಬೋದು. ಸೊ ಲೇಝಿ ಲೇಝಿ ಆಗಿರುವಂಥದ್ದು. ಆಮೇಲೆ ನಿಮ್ಮ ಸುತ್ತ ಇರುವಂತಹ ವ್ಯಕ್ತಿಗಳು ನಿಮ್ಮನ್ನು ಪಾಸಿಟಿವ್ ಎನರ್ಜಿ ಅಥವಾ ನೆಗೆಟಿವ್ ಎನರ್ಜಿನ ಅಂತ ಐಡೆಂಟಿಫೈ ಮಾಡೋದು ಇಂಪಾರ್ಟೆಂಟ್ ಇದೆ. ಎಸ್, ನೀವು ಕಂಪ್ಲೀಟ್ಲಿ ಪಾಸಿಟಿವ್ ಆಗಿದ್ದೀರಾ, ಒಳ್ಳೆಯದನ್ನೇ ಯೋಚನೆ ಮಾಡ್ತೀರಾ, ಒಳ್ಳೆಯದನ್ನೇ ಮಾಡ್ತಾ ಇದ್ದೀರಾ, ಆದರೆ ಅವರ ಎನರ್ಜಿ ನಿಮಗೆ ಎಫೆಕ್ಟ್ ಆಗ್ತಾ ಇದೆ. ದಯವಿಟ್ಟು ಸೇಜನ್ನ ಯೂಸ್ ಮಾಡಿ, ನಿಮ್ಮ ಮನೆಯನ್ನು ಕ್ಲೆನ್ಸ್ ಮಾಡಿ, ನೀವು ಸಹ ಕ್ಲೆನ್ಸ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು ಮ್ಯಾಜಿಕ್ ಗಾರ್ಡಿಯನ್. ಮ್ಯಾಜಿಕ್ ಅಂದರೆ ಏನು? ಮ್ಯಾಜಿಕ್ ಅಂದರೆ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕು, ನಿಮ್ಮನ್ನು ನೀವು ಸೇವ್ ಮಾಡ್ಕೋಬೇಕು. ಈ ಒಂದು ನಜರ್ ಅಥವಾ ದೃಷ್ಟಿಯಿಂದನೇ ನಿಮಗೆ ಹಣ ಉಳಿತಾ ಇಲ್ಲ, ಹಣ ಲಾಸ್ ಆಗ್ತಿರುವಂಥದ್ದು, ಡ್ರೀಮ್ ಹೋಮ್ ತಗೋಬೇಕು ಅಂದರೆ ಡಿಲೇಸ್ ಆಗ್ತಿರುವಂಥದ್ದು. Trust there is a divine plan ಅನ್ನುವಂಥದ್ದು. ಸೊ ನೀವು ಮಾಡ್ತಾ ಇರುವಂತಹ ಪ್ರೇಯರು ದೇವರಿಗೆ ತಲುಪಿದೆ. ಆದರೆ ಈ ಚಿಕ್ಕ ಚಿಕ್ಕ ಚೇಂಜಸ್ನ ನೀವು ಮಾಡಿಕೊಂಡಿದ್ದೆ ಆದರೆ ಹ್ಯಾಪಿ ಕ್ರಿಯೇಷನ್ಸ್ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಸೆವೆನ್ ಚಕ್ರ ಕಂಪ್ಲೀಟ್ಲಿ ಇಂಬ್ಯಾಲೆನ್ಸ್ ಇದೆ, ದಯವಿಟ್ಟು ಅದನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ. ಲೈಫು ಸಹ ಇಂಬ್ಯಾಲೆನ್ಸ್ ಇದೆ, ಸರಿಯಾದ ಪೀಸ್ ಆಫ್ ಸ್ಲೀಪ್ ಇಲ್ಲ, ಅಥವಾ ವರ್ಕ್ ಮತ್ತು ಮನೆ ಪರ್ಸ್ನಲ್ ಲೈಫ್ ಬ್ಯಾಲೆನ್ಸ್ ಇಲ್ಲ, ಅಥವಾ ಹೆಲ್ತು ಮತ್ತು ಜಾಬ್ ಬ್ಯಾಲೆನ್ಸ್ ಇಲ್ಲ, ಮನಿ ಬ್ಯಾಲೆನ್ಸ್ ಇಲ್ಲ, ಟೋಟಲಿ ಇಂಬ್ಯಾಲೆನ್ಸ್ ಆಗಿರುವಂಥದ್ದು.
ನೀವು ಅನ್ಕೋಬಹುದು, ಇದು ನಾನು ಪರಿ ಪ್ರತಿ ಸತಿ ರಿಸ್ಕ್ ತಗೋತಾ ಇದ್ದೀನಿ. ನೀವು ಇಲ್ಲಿ ನೋಡ್ಬೋದು, ಇದೊಂದು ವಾಂಡ್ ಥರ ಅವ್ರ ಕೈಯಲ್ಲಿದೆ. ಇವರು ಸಹ ವಾಂಡನ್ನು ಹೋಲ್ಡ್ ಮಾಡಿದ್ದಾರೆ, ಇವರು ಸಹ ವಾಂಡನ್ನು ಹೋಲ್ಡ್ ಮಾಡಿದ್ದಾರೆ. ಇಲ್ಲಿ ಫೋರ್ ವಾಂಡ್ಸ್ ಇದೆ. ಓಕೆ, ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಇನ್ನು ಒಂದೇ ಒಂದು ಬಾಕಿ ಇದೆ ಅಷ್ಟೇ. ಇನ್ನೇನು ನೀವು ತಲುಪಿದ್ದೀರಾ, ಸಕ್ಸಸ್ ಹತ್ತಿರದಲ್ಲಿ ಇದ್ದೀರಾ. ಇಲ್ಲಿ ಸಿಕ್ಸ್ ಸಿಕ್ಸ್ ಎರಡು ಕಾರ್ಡ್ ಬಂದಿದೆ, ನೋಡ್ಬೋದು ನೀವು. ಹತ್ತಿರಕ್ಕಿದ್ದೀರಾ ಸಕ್ಸಸ್ಸಿಗೆ. ಈ ಒಂದು ವಾಂಡ್ ಬಾಕಿ ಇದೆ. ಮೇ ಬಿ ತ್ರೀ ಆದಮೇಲೆ ಫೋರ್ ಬರುತ್ತಲ್ಲ, ಆ ರೀತಿ. ಇನ್ನು ಒಂದೇ ಒಂದು ವಾಂಡ್ ಬಾಕಿ ಇದೆ. ಅದು ಏನು? ಅದು ನಿಮ್ಮ ಸ್ಪಿರಿಚುವಲ್ ಗ್ರೋತಾ? ಅದು ನೀವು ತಗೋತಾ ಇರುವಂತಹ ಪಾಸಿಟಿವ್ ಆ್ಯಕ್ಷನ್ನ? ಅದು ನಿಮಗೆ ನೀವು ಸಹಾಯ ಮಾಡ್ತಿರೋದಾ? ಅಥವಾ ಯಾರಾದರೂ ನಿಮಗೆ ಗುರುವಾಗಿ ಬರ್ತಿದ್ದಾರಾ? ಅಥವಾ ನಿಮ್ಮ ಲೈಫಲ್ಲಿ ಏನಾದರೂ ಚೇಂಜಸ್ ಆಗ್ತಿದೆಯಾ? ಅಥವಾ ಏನಾದರೂ ಲರ್ನ್ ಮಾಡ್ತಿದ್ದೀರಾ? ಅಥವಾ ನಿಮಗೆ ಯೂನಿವರ್ಸ್ ಯಾವ ರೀತಿ ಸಪೋರ್ಟ್ ಕೊಡ್ತಿದೆ? ಅಂದರೆ ಹಣ ಏನು ಡೈರೆಕ್ಟಾಗಿ ಹಣ ಬರ್ತಿದೆ, ಹೆಂಗೆ ಬರ್ತಿದೆ? How how identify ಮಾಡಿ. ಇನ್ನೊಂದು, ಕರ್ಮ will come back. ನೀವು ಪೂರ್ವಜನ್ಮದಲ್ಲಿ ಒಳ್ಳೆಯ ಕರ್ಮಗಳನ್ನು ಮಾಡಿದರೆ ಟ್ವೆಂಟಿ ಫೈವ್ ಎಂಡ್ ಅಷ್ಟೊತ್ತಿಗೆ ಎಲ್ಲ ನಿಮಗೆ ಸಿಗತ್ತೆ. ನೀವು ಏನೇನು ಆಸೆ ಪಟ್ಟಿದ್ದೀರಾ, ಏನೇನು ಮ್ಯಾನಿಫೆಸ್ಟ್ ಮಾಡ್ತಾಯಿದ್ದೀರಾ, ಎಲ್ಲ ಸಿಗತ್ತೆ. Be careful. ಯಾವಾಗ ಅದು ಸಿಗುತ್ತೋ ಅದನ್ನು ಬುದ್ಧಿ ಉಪಯೋಗಿಸಿ ಅದನ್ನು ಬಳಸುವಂಥದ್ದು ತುಂಬ ತುಂಬ ಇಂಪಾರ್ಟೆಂಟ್ ಇದೆ. ಫೋರ್ ಆಫ್ ವಾಂಡ್ಸ್ ಇಲ್ಲಿ ಏನು ಹೇಳ್ತಿದೆ ಅಂದರೆ, ಒಂದು ಸೇಕ್ರಲ್ ಪ್ಲೇಸ್ ಅಂತಲೇ ಹೇಳ್ಬಹುದು. ಈ ಈ ಒಂದು ಇಮ್ಯಾಜಿನೇಷನ್ ಸಹ ನಿಮಗಿಲ್ಲ ಅಂದರೆ ನೀವೇನೋ ಅಂದ್ಕೊಂಡಿರ್ಬೋದು, ನಾನು ಇಂಜಿನಿಯರಿಂಗ್ ಹೋಗಿ ಓದಿದ್ದೀನಿ, ಇಂಜಿನಿಯರ್ ಆಗ್ತೀನಿ, ಅಥವಾ ನಾನು ಲಾ ಓದ್ತಾ ಇದ್ದೀನಿ, ಲಾಯರ್ ಆಗ್ತೀನಿ ಅಂತ. But universe plan is something different. ಇದನ್ನು ನೀವಿನ್ನೂ ಐಡೆಂಟಿಫೈ ಮಾಡಿಲ್ಲ ಅಂದರೆ ನೀವು ಟೈಮ್ ತಗೊಳ್ಳಿ, because ಇಲ್ಲಿ ಆಲ್ರೆಡಿ ಮೆನ್ಷನ್ ಆಗಿದೆ, you deserve sugar not salt ಅಂತ. ಮೇ ಬಿ ಈ ಒಂದು ವಿಷಯ ಏನಿದೆಯಲ್ಲ, ಈ ಒಂದು ಡೆವಲಪ್ಮೆಂಟ್ ಏನಿದೆಯಲ್ಲ, ಆಲ್ರೆಡಿ ಸ್ಟಾರ್ಟ್ ಆಗಿದೆ. But you are ignoring. ನಿಮ್ಮ ಬಾಡಿ ಹಿಂಟ್ ಕೊಡ್ತಾ ಇರತ್ತೆ, ಅಂದರೆ ನಿನ್ ನಿನಗೆ ಮುನ್ಸೂಚನೆ ಕೊಡ್ತಾ ಇರತ್ತೆ, ಒಂದು ಹಿಂಟ್ ಇದೆ ನಿಮ್ಮ ಹತ್ರ, ಆದರೆ ಅದನ್ನು ನೀವು ಇಗ್ನೋರ್ ಮಾಡ್ತಾ ಇದ್ದೀರ. ನೀವು ನಂಬಿರುವಂಥ ದೇವರನ್ನು ಪ್ರೇಯರ್ ಮಾಡಿ, ಅಥವಾ ಯಾವುದು ಮಂತ್ರ ನಿಮ್ಗೆ ಇಷ್ಟನೋ ಅದನ್ನು ಪ್ರೇಯರ್ ಮಾಡ್ಕೋತಾ ಇರಿ, ನಿಮಗೆ ಗೊತ್ತಾಗತ್ತೆ. ಇಲ್ಲ ಮೇಡಮ್, ನನಗೆ ಗೊತ್ತಾಗ್ತಿಲ್ಲ ಏನು ಅಂತಂದರೆ, ಸೆವೆನ್ ಚಕ್ರ ಮ್ಯಾನಿಫೆಸ್ಟೇಷನ್ನು ಅಥವಾ ಟ್ವೆಂಟಿ ಒನ್ ಡೇಸ್ ಚಾಲ್ ಏನೋ ಒಂದನ್ನು ನೀವು ತಗೋಬೇಕು. ನಾರ್ಮಲಾಗಿ ನೀವು ಮನೇಲಿ ಕೂತ್ಕೊಂಡು ಸುಮ್ಮನೆ ಮೊಬೈಲಲ್ಲಿ ವೀಡಿಯೋಸ್ ನೋಡ್ತಾ ಇದ್ದರೆ ಯೂನಿವರ್ಸಿಂದ ಡೌನ್ಲೋಡ್ ಬಂದಿದ್ದು ಗೊತ್ತಾಗೋದಿಲ್ಲ, ಚೇಂಜಸ್ ಆಗೋದು ಗೊತ್ತಾಗೋದಿಲ್ಲ, ಗುಂಪಲ್ಲಿ ಗೋವಿಂದ ಆಗೋಗ್ತೀರಷ್ಟೆ. Thank you. Pile number two. Hello, pile number two. ಈ ಒಂದು ವಾಂಡ್, ಬ್ಯೂಟಿಫುಲ್ ಸೆವೆನ್ ಚಕ್ರ ವಾಂಡ್ನ ನೀವು ಚೂಸ್ ಮಾಡಿದರೆ, ಇದು ಬೇಕಾದರೆ ನೀವು ಪರ್ಚೇಸ್ ಸಹ ಮಾಡ್ಬೋದು. ನೀವೇನಾದರೂ ಸೆವೆನ್ ಚಕ್ರ ಪ್ರಾಕ್ಟಿಷನರ್ ಆಗಿದ್ದರೆ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಕಾರ್ಡ್ ಕಟ್ಟಿಂಗಿಗೆ ಹೆಲ್ಪ್ ಆಗುತ್ತೆ, ಏಂಜಲ್ಸ್ ಪ್ರೊಟೆಕ್ಷನ್ನಿಗೆ ಹೆಲ್ಪ್ ಆಗುತ್ತೆ, ಪ್ರೇಯರ್ಸಿಗೆ ಹೆಲ್ಪ್ ಆಗುತ್ತೆ. ಇದನ್ನು ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಸಾಕು, ಸೆವೆನ್ ಚಕ್ರ ಬ್ಯಾಲೆನ್ಸ್ ಆಗುತ್ತೆ. ಮತ್ತು ಅದರೊಳಗಿರುವಂತಹ ಯಾವುದಾದ್ರೂ ಕ್ಲಟರ್ ಇದ್ದರೆ ಅದು ಕಟ್ ಆಗುತ್ತೆ.
ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಪೈಲ್ ನಂಬರ್ ತ್ರೀ ನಿಮ್ಮ ರೀಡಿಂಗ್ ನೋಡೋಣ. Number fourteen, weave together a crown you deserve. Beautiful. Something recognition, more of red ಬಂದಿದೆ. ನೋಡೋಣ ಏನಿದೆ. Pile number three, the Lovers. Pile number ಒನ್ನಲ್ಲೂ lovers ಬಂದಿತ್ತು. ಬ್ಯೂಟಿಫುಲ್. ನಿಮ್ಮನ್ನು ಏಂಜಲ್ಸ್ ತುಂಬ ಲವ್ ಮಾಡ್ತಾರೆ. Pile number three, even pile number one angels ನಿಮ್ಮ ಸುತ್ತ ಇದ್ದಾರೆ. ಪೈಲ್ ನಂಬರ್ ತ್ರೀ ನಿಮ್ಮಲ್ಲೂ ಏಂಜಲ್ಸ್ ಪ್ರೆಸೆನ್ಸ್ ಇದ್ದಾರೆ, ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಸುತ್ತ ಪ್ರೆಸೆನ್ಸ್ ಇದ್ದಾರೆ. ಆರ್ಕೇಂಜಲ್ ಮೈಕಲ್ ಸ್ಪೆಷಲಿ, ಇದು Archangel Michael card. You can overcome anything, anything, anything. Pile number ತ್ರೀನ choose ಮಾಡಿರೋರು thank you angels ಅಂತ ಗ್ರ್ಯಾಟಿಟ್ಯೂಡ್ನ ತಿಳಿಸಿ ಕಮೆಂಟ್ಸಲ್ಲಿ. Traveller, move in a new direction. Beautiful. King of Cups, Death, Seven of Cups and the Fool. Beautiful. Pile number three, first ನಿಮ್ಮ ಜೀವನದಲ್ಲಿ ಅಗಾಧವಾದ ಲವ್ ಸಿಗ್ತಾ ಇದೆ. ಇದು ನಿಮ್ಮ ಕಲೀಗ್ಸಿಂದ ಇರಬಹುದು, ಎಕ್ಸ್ಟೆಂಡೆಡ್ ಫ್ಯಾಮಿಲಿಯಿಂದ ಇರಬಹುದು, ಅಥವಾ ನೀವು ಮಾಡ್ತಿರೋ ಕೆಲಸದಲ್ಲಿ ಅಪ್ರಿಷಿಯೇಷನ್ ಸಿಗುವಂಥದ್ದು. ನೀವು ಹೀಲರ್ ಆಗಿರಬಹುದು, ಟ್ಯಾರೋ ರೀಡರ್ ಆಗಿರಬಹುದು, ಅಸ್ಟ್ರಾಲಜರ್ ಆಗಿರಬಹುದು, ಪೇಂಟಿಂಗ್ ಮಾಡುವಂಥವ್ರು ಆಗಿರಬಹುದು, ಟೀಚರ್ ಆಗಿರಬಹುದು, ಹೌಸ್ ವೈಫ್ ಆಗಿರಬಹುದು. ನಿಮ್ಮ ಕೆಲಸದಲ್ಲಿ ನೀವು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀರಾ, ಅಥವಾ ನೀವು ತುಂಬ ಚೆನ್ನಾಗಿ ಟೀಚ್ ಮಾಡ್ತೀರಾ, ಅಥವಾ ಆಫೀಸ್ ಕೆಲಸದಲ್ಲಿ ನೀನು ತುಂಬ ಚೆನ್ನಾಗಿ ಎಲ್ಲರನ್ನೂ ಕೋಆರ್ಡಿನೇಟ್ ಮಾಡ್ಕೊಂಡು ಕೆಲಸ ಮಾಡ್ತೀಯ, you are very good ಅನ್ನೋ ರೀತಿಯಲ್ಲಿ ನಿಮಗೆ ರೆಕಗ್ನೈಸೇಷನ್ ಸಿಗ್ತಾ ಇದೆ. ಹಾಗೆ ನಿಮ್ಮ ಯೂನಿವರ್ಸ್ ನಿಮ್ಮನ್ನು ಟ್ರಾವೆಲ್ ಟ್ರಾವೆಲ್ ಅಂತಂದರೆ ಮೂಮೆಂಟನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇದು ಊರಿಂದ ಊರಿಗೆ ಟ್ರಾನ್ಸ್ಫರ್ ಆಗಿರಬಹುದು, ಅಥವಾ ಕೆಲವೊಂದು ಪ್ಲೇಸಸ್ಗೆ ನೀವು ವಿಸಿಟ್ ಮಾಡ್ತೀರಾ, ಅದರಿಂದ ನಿಮಗೆ ಒಂದು ಎಕ್ಸ್ಪ್ಲೋರ್ ಮಾಡುವಂತಹ ಅವಕಾಶ ಸಿಗುತ್ತೆ, ಕಲಿಯುವಂತಹ ಅವಕಾಶ ಸಿಗುತ್ತೆ. ಇದು ದೂರದ ಪ್ಲೇಸ್ ಆಗಿರಬಹುದು, ಅಥವಾ ನೀವು ಇವಾಗ ಮಲ್ಲೇಶ್ವರಮಲ್ಲಿ ಇರ್ತೀರ ಬೆಂಗಳೂರಲ್ಲಿ, ರಾಜಾಜಿನಗರಿಗೆ ನೀವು ಹೋಗ್ತೀರ, ಅಲ್ಲೇನೋ ನಿಮಗೆ ಕಾಣಿಸುವಂಥದ್ದು, ಅಲ್ಲೇನೋ ಚಾನಲ್ ಆಗುವಂಥದ್ದು. ನಿಮಗೆ ಗೊತ್ತಾ ಬೆಂಗಳೂರಲ್ಲಿ ಎಷ್ಟೊಂದು ಒಳ್ಳೆಯ ದೇವಸ್ಥಾನಗಳಿದೆ. ಈ ಸರ್ಕಲ್ ಮಾರಮ್ಮ ದೇವಸ್ಥಾನ ಆಗಿರಬಹುದು, ದುರ್ಗಾ ಪರಮೇಶ್ವರಿ ಇದು ವಿದ್ಯಾರಣ್ಯಪುರ ದೇವಸ್ಥಾನ ಆಗಿರ್ಬೋದು, ಬನಶಂಕರಿ ದೇವಸ್ಥಾನ ಆಗಿರ್ಬೋದು, ಕೃಷ್ಣಗಿರಿ ಹತ್ರ ಒಂದು ಆಂಜನೇಯ ದೇವಸ್ಥಾನ ಇದೆ ಅದಾಗಿರಬಹುದು. ಇವೆಲ್ಲ ಒಂಥರ ಅದರಲ್ಲೇ ಒಂದು ಪವರ್ ಇನ್ನೂ ಇದು ದೊಡ್ಡ ಗಣಪತಿ, ಕಡಲೆಕಾಯಿ ಗಣಪತಿ ಇದೆಯಲ್ಲ ಅದಾಗಿರಬಹುದು, ರಾಗಿ ಗುಡ್ಡ ಆಗಿರಬಹುದು, ಇದೆಲ್ಲ ಒಂಥರ ತುಂಬಾ ಚೆನ್ನಾಗಿ ಷಣ್ಮುಖನ ದೇವಸ್ಥಾನ ಆಗಿರ್ಬೋದು. ಇದೆಲ್ಲ ನೀವು ನೋಡಿಲ್ಲ ಅಂದರೆ ಹೋಗಿ ನೋಡಿ, ಎಕ್ಸ್ಪ್ಲೋರ್ ಮಾಡಿ. ಆ ದೇವಸ್ಥಾನದಲ್ಲಿ ಏನೋ ಒಂದು ಶಕ್ತಿ ಇದೆ, ಏನೋ ಒಂದು ಚಾನಲ್ ಮೆಸೇಜ್ ಸಿಗುತ್ತೆ ನಿಮಗೆ. ಇದೇನು ಕತ್ತಿ ಇದು ತೋರಿಸ್ತಾ ಇದ್ದಾರಲ್ಲ, ಇಲ್ಲಿದೆಯಲ್ಲ, ಇದು ಆರ್ಕೇಂಜಲ್ ಮೈಕಲ್ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. Don't worry. ಯಾವುದೇ ನೆಗೆಟಿವ್ ಥಾಟ್ಸ್, ಯಾವುದೇ ನೆಗೆಟಿವ್ ವ್ಯಕ್ತಿ ನಿಮ್ಮ ಜೀವನಕ್ಕೆ ಎಂಟರ್ ಮಾಡೋಕ್ಕೆ ಬಿಡ್ತಾ ಇಲ್ಲ. ಅವರು ನಿಮ್ಮನ್ನು ಪ್ರೊಟೆಕ್ಟೆಡ್ ಆಗಿ ಇಟ್ಟಿದ್ದಾರೆ. ಇಲ್ಲಿ the lovers card ಏನು ಹೇಳ್ತಿದೆ ಅಂದರೆ, ಇದು ಬರೀ ಪಾರ್ಟ್ನರ್ ಜೊತೆಗಿರೋ ಲವ್ ಅಲ್ಲ, ಸೆಲ್ಫ್ ಲವ್ ಇಂಪ್ರೂವ್ ಆಗ್ತಿದೆ. ಸೆಲ್ಫ್ ಲವ್ನ ಕ್ರಿಯೇಟ್ ಮಾಡ್ಕೋತಾ ಇದ್ದೀರಾ. ನಿಮಗೋಸ್ಕರ ನೀವು ನೇಲ್ ಆರ್ಟ್ ಮಾಡ್ಕೊಳ್ಳುವಂಥದ್ದಾಗಿರಬಹುದು, ಹೊಸ ಡ್ರೆಸ್ ತೊಗೊಳ್ಳುವಂಥದ್ದಾಗಿರಬಹುದು, ಮೇಕಪ್ ಮಾಡ್ಕೊಳ್ಳುವಂಥದ್ದಾಗಿರಬಹುದು, ಪರ್ಫ್ಯೂಮ್ನ ಪರ್ಚೇಸ್ ಮಾಡುವಂಥದ್ದಾಗಿರ್ಬೋದು, ನಿಮಗೋಸ್ಕರ ಕ್ರಿಸ್ಟಲ್ಸ್ನ ಪರ್ಚೇಸ್ ಮಾಡುವಂಥದ್ದಾಗಿರಬಹುದು, ಅಥವಾ ನಿಮಗೋಸ್ಕರ ಹೀಲಿಂಗ್ಸ್ನ ತಗೊಳ್ಳುವಂಥದ್ದು, ಸಾಲ್ಟ್ ಬಾತ್ ವಾಟರ್ ನೀರಲ್ಲಿ ಸ್ನಾನ ಮಾಡುವಂಥದ್ದು, ಅಥವಾ ಐಸ್ ಕ್ಯೂಬ್ ತೊಗೊಂಡು ನಿಮ್ಮ ಫೇಸ್ ಮಸಾಜ್ ಮಾಡ್ಕೊಳ್ಳೋ, ಸಮಥಿಂಗ್ ರಿಲೇಟೆಡ್ ಟು ಕೇರಿಂಗ್, ಲವಿಂಗಲ್ಲಿ ಈ ಒಂದು ಯೂನಿವರ್ಸ್ ನಿಮಗೆ ಹೇಳ್ತಾ ಇರುವಂಥದ್ದು, ನೀವು ನನಗೆ ತುಂಬ ಇಂಪಾರ್ಟೆಂಟ್ ಆದಂತಹ ವ್ಯಕ್ತಿ, please take care of yourself ಅನ್ನುವಂಥದ್ದು. ಯಾಕಂದರೆ ನೀವು ಅನ್ಕೋತಿರ್ಬೋದು, ಮೇಡಮ್ ನನಗೆ ಅದು ಆಗಿಬಿಟ್ಟಿದೆ, ಇದಾಗ್ಬಿಟ್ಟಿದೆ, ನಾನು ಅದು ಕಳ್ಕೊಂಡಿದ್ದೀನಿ, ಇದನ್ನು ಕಳ್ಕೊಂಡಿದ್ದೀನಿ ಅಂತ. ಅದಕ್ಕೆ ನಿಮ್ಮನ್ನು ಚೂಸ್ ಮಾಡಿರೋದು ಯೂನಿವರ್ಸ್. ಮುಂದಿನ ಟ್ರಾವೆಲ್, ಮುಂದಿನ ನಡೆಗೆ ಯೂನಿವರ್ಸ್ ನಿಮ್ಮನ್ನ ಅದಕ್ಕೆ ಚೂಸ್ ಮಾಡಿರೋದು. ನಿಮ್ಮ ಎಜುಕೇಷನ್ ಅಥವಾ ಎಕ್ಸ್ಪೀರಿಯನ್ಸ್ ಅಥವಾ ನೆನಪು ಏನೇ ಇರಬಹುದು, ಆದರೆ ಯೂನಿವರ್ಸ್ ನಿಮ್ಮನ್ನ ಒಂದು ಮಗು ಥರ, ಕಿಡ್ ಥರ ನೋಡ್ತಾ ಇದ್ದಾರೆ. ಒಂದು ಮುಗ್ಧವಾದ ಮನಸ್ಸು ನಿಮ್ಮದು. ಸೊ ಈ ಒಂದು ಡೆತ್ ಅಥವಾ ಈ ಒಂದು ಎಂಡ್ ಅಂತ ಏನು ನಿಮ್ಮ ಲೈಫಲ್ಲಿ ಆಗಿದೆಯಲ್ಲ, ಇದು ಇನ್ಫಿನಿಟಿನ ಕ್ರಿಯೇಟ್ ಮಾಡ್ತಾ ಇದೆ, ರೀಬರ್ತ್ನ ಕ್ರಿಯೇಟ್ ಮಾಡ್ತಾ ಇದೆ. ವೈಟ್ ಹಾರ್ಸ್ ಇಲ್ಲಿ ಏನು ಹೇಳುತ್ತೆ? ನೆಕ್ಸ್ಟ್ ಬರ್ತಾ ಇರೋದು ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅಂದರೆ ಸೂರ್ಯನ ನಂಬರ್, ಅಂದರೆ ನಂಬರ್ ಒನ್. ಸೆವೆನ್ ಹಾರ್ಸ್ ಇರುವಂಥ ಫೋಟೋನ ಮನೆಯಲ್ಲಿ ಯೂಸ್ ಮಾಡಿ, ಒಳ್ಳೆಯದು. ಹಾರ್ಸ್ ಎನರ್ಜಿ ಏನು ಹೇಳ್ತಿದೆ ಅಂದರೆ twenty twenty six is oh my god. So ಈ ಒಂದು ಮೆಸೇಜ್ ಯೂನಿವರ್ಸ್ ಕಡೆಯಿಂದ ಬಂದಿರುವಂಥದ್ದು. ಇಲ್ಲೊಂದು ಲೆಟರ್ ಇದೆ ನೋಡಿ. ಮೇ ಬಿ ಯಾರಾದರೂ ನಿಮಗೆ ಜಾಯ್ನಿಂಗ್ ಲೆಟರ್ ಕೆಲಸದ್ದಾಗಿರಬಹುದು, ಅಪಾಯಿಂಟ್ಮೆಂಟ್ ಲೆಟರ್ ಸಿಗುವಂಥದ್ದಾಗಿರಬಹುದು. ಇದನ್ನು ನೋಡಿ ನಿಮಗೆ ನೆಕ್ಸ್ಟ್ ಸೆವೆಂಟಿ ಡೇಸಲ್ಲಿ ಅದು ಸಿಗುತ್ತೆ. ಅಥವಾ ಮದುವೆಗೆ ಒಪ್ಪಿಗೆ ಆಗುವಂಥದ್ದು, ಅಥವಾ ನಿಮ್ಮದೇ ಮದುವೆ ಕಾರ್ಡ್ ಪ್ರಿಂಟ್ ಆಗುವಂಥದ್ದು, ಅಥವಾ ನೀವೇ ಹೊಸ ಶಾಪ್ ಅಥವಾ ಹೊಸ ಬಿಸ್ನೆಸ್ನ ಶುರು ಮಾಡಿ ವಿಸಿಟಿಂಗ್ ಕಾರ್ಡ್ನ ಬೇರೆಯವ್ರಿಗೆ ಕೊಡುವಂಥದ್ದು, ಅಥವಾ ಯಾವುದಾದ್ರೂ ಫಂಕ್ಷನ್ಗೆ ನೀವೇ ಒಂದು ನಿಮ್ಮದೇ ಒಂದು ಏನಂತಾರೆ, ಅಥವಾ ನೀವು ಫ್ಲವರ್ ಡೆಕೋರೇಷನ್ ಮಾಡೋರಾಗಿದ್ದರೆ ನಿಮಗೆ ಆರ್ಡರ್ ಸಿಗುವಂಥದ್ದು, ನೀವು ಮೇಕಪ್ ಆರ್ಟಿಸ್ಟ್ ಆಗಿದ್ದರೆ ಆರ್ಡರ್ ಸಿಗುವಂಥದ್ದು, ನೀವು ಈವೆಂಟ್ ಮ್ಯಾನೇಜ್ಮೆಂಟ್ ಆಗಿದ್ದರೆ ನಿಮ್ಗೆ ಆರ್ಡರ್ ಸಿಗುವಂಥದ್ದು, ಈ ರೀತಿಯೂ ಇದೆ. ಜೊತೆಗೆ ಈ ರೆಡ್ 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 ಫ್ಲವರ್ಸ್ ಜಾಸ್ತಿ ಇದೆ ಗೊತ್ತಾ, ಆಮೇಲೆ ರೆಡ್ ಹಾರ್ಟೂ ಇದೆ. You are so caring, loving person.
Thank you so much ನನ್ನ ಚಾನಲ್ನ ಚೂಸ್ ಮಾಡಿದ್ದಕ್ಕೆ. ಈವನ್ ಏಂಜಲ್ಸ್ ಮತ್ತು ಯೂನಿವರ್ಸ್ ನಿಮ್ಮನ್ನು ಪ್ರೀತಿಸ್ತಾ ಇದ್ದಾರೆ, ನಿಮ್ಮ ಜೊತೆಗಿದ್ದಾರೆ. ನಾನು ಸಹ ಲಕ್ಕಿ, ನಿಮ್ಮಂಥ ಆ ವ್ಯಕ್ತಿಗಳಿಗೆ ನಾನು ಈ ಒಂದು ರೀಡಿಂಗ್ನ ಪ್ರೊವೈಡ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. Thank you so much. Pile number three.